ಬಂಗಾರದಂತ ಜೀವನ ಕಳ್ಕೊಂಡಿವಿ. ನೋಡ್ ಏನ್ ಮಾಡ್ಬೇಕು ಹೇಳಣ್ಣ.
ಅಜ್ಜಿಗೆ ಗಮನಕ್ಕೆ ಬಂದಾಗ ಪೊಲೀಸರಿಗೆ ಹೇಳಿದ್ರೆ ಈ ಅವಘಡ ಹಾಕಿದ್ದಿಲ್ಲಲ್ಲ? ಪೊಲೀಸರು ಕ್ರಮ ಕೈಗೊಂಡಿದ್ರೆ ಈಗ ಹಾಕಿದ್ದಿಲ್ಲಲ್ಲ?
ಅವರು ಧಮಕಿ ಹಾಕಿದಾಗ ಫಸ್ಟ್ ಹೋಗಿದ್ದಾರೆ ಪೊಲೀಸ್ ಕಂಪ್ಲೇಂಟ್ ಹೋಗಿ ನಮ್ಮ ತಂಗಿ ಅವ್ರು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದೆಲ್ಲ ನಿಮ್ದು ಮೂಢನಂಬಿಕೆ, ನಂಬಕ್ ಹೋಗ್ಬೇಡ್ರಿ. ಸಾಯಿಸ್ತ ನನ್ ಗುಡ್ಲೆ ಸಾಯ್ಸಂಗಿಲ್ಲ ಅಂದ್ರ ಪೊಲೀಸರು ಬರ್ಲಿ, ಅವ್ರು ಇಲ್ಲ ಪೊಲೀಸರು ಬರ್ಲಿ, ಸಾಯಿಸ್ತ ನನ್ ಗುಡ್ಲೆ ಸಾಯ್ಸಲ್ಲ ಅಂದ್ರೆ ಸಾಯ್ಸ ಬಿಟ್ರ. ಈಗ ಏನ್ ಕರ್ಕೊಂಡ್ ಬರ್ತಾರ? ಮೂಢನಂಬಿಕೆ ಏನಿದೆ ಕರ್ಕೊಂಬ ಅಂತ ಹೇಳ ಮಕ್ಕಳು. ಏನ್ ಆಗಂಗಿಲ್ಲ ಅಂತಂದ್ರೆ ಈಗ ಸಾಯಿಸಿದಾರಲ್ಲ, ಇವ್ರ ಹಿಂಗ ಬಿಟ್ಕೊಂತ ಹೋದ್ರೆ ಎಷ್ಟು ಹೆಣ್ಮಕ್ಳ ಜೀವನ ಹಾಳಾಗುತ್ತ, ಎಷ್ಟು ನಂಬ್ತಾರೆ. ಈಗ ಮುಂದೆ ಈಕಿಗ್ ಮಾಡ, ನಾಳೆ ಆಕಿಗ್, ನಾಳೆ ನನಗ. ನಾವ್ ಹೆಣ್ಮಕ್ಳು ದುಡಿಬೇಕಂದ್ರೆ ಹೆಂಗ್ ಹೋಗ್ಬೇಕು?
ಘಟನೆ ನಡೆದು 24 ಗಂಟೆಗಳಾದ್ರೂ ಕೂಡ ಇನ್ನೂ ಆರೋಪಿ ಅರೆಸ್ಟ್
ಆಗಿಲ್ಲ, ಆಗಿಲ್ಲ. ಎಷ್ಟು ಒಂದ್ ವರ್ಷ ಆದ್ರೂ ನಾ ಅದ್ ಕೇಸ್ ಹಂಗ ಜಗುತ್ತ ಅರೆಸ್ಟ್ ಆಗಲ್ಲ. ಅವನಿಂದ ಮಂದಿ ಇದಾರೆ, ರೊಕ್ಕ ಇದೆ, ರೊಕ್ಕ ಅಂದ್ರೆ ನೋಡ್ತಾರೆ, ಜೀವಕ್ ಬೆಲೆ ಕೊಡಲ್ಲ ಇಲ್ಲಿ ದುನಿಯಾ. ರೊಕ್ಕ
ಯಾವುದೇ ಗ್ಯಾರಂಟಿ ಬೇಡವೇ ಬೇಡ.
ಆಗ್ಲೇಬೇಕು, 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 ಆಗ್ಲೇಬೇಕು.
ನೋಡಿ, ನಿನ್ನೆ ಈ ನಡೆದಿರ್ತಕ್ಕಂಥ ಘಟನೆ ಬಹಳ ದುರ್ದೈವದ ಸಂಗತಿ ಆಗಿದೆ. ಇವತ್ತು ಅಂಜಲಿ ಅಂತಕ್ಕಂಥ ವಿದ್ಯಾರ್ಥಿನಿ ಏನಿವತ್ತು ತೀರು ಮರ್ಡರ್ ಆಗಿದೆ. ಕಳೆದ 8 ದಿವಸದಿಂದ ಅವ್ರ ಅಜ್ಜಿ ಮತ್ತು ಅವ್ರ ಮೊಮ್ಮ ಅವರು ಹೋಗಿ ಸ್ಟೇಷನ್ನಲ್ಲಿ ಹೇಳಿದಾಗೂ ಕೂಡ ಇದನ್ನ ಇಲಾಖೆಯವರು ಸೀರಿಯಸ್ ಆಗಿ ತೆಗೆದುಕೊಳ್ಳೋದ ಕಾರಣಕ್ಕಾಗಿ ಇವತ್ತು ಒಂದು ಮರ್ಡರ್ ಆಗಿ ಪರಿವರ್ತನೆ ಆಯಿತು. ಬಹುಶಃ ಅವತ್ತು ಅವ್ರು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಸರಿ ಇತ್ತಂದ್ರೆ ಇವತ್ತು ಈ ಮರ್ಡರ್ ಹಾಕಿದ್ದಿಲ್ಲ. ಈಗ ಬಹುಶಃ ಪೊಲೀಸರ ವೈಫಲ್ಯದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಎದ್ದು ಕಾಣ್ತಾ ಇದೆ. ನಿನ್ನೆ ಪ್ರೊಟೆಸ್ಟ್ ಆದಮೇಲೆ ಇವತ್ತು ಪೊಲೀಸ್ ಕಮಿಷನರ್ ನಿನ್ನೆ ದಿವಸ ಇಬ್ಬರನ್ನು ಸಸ್ಪೆಂಡ್ ಮಾಡ್ತಕ್ಕಂಥ ಕಾರ್ಯವಾಹಿಯನ್ನು ಮಾಡಿದ್ದಾರೆ. ಆದರೆ ಇವತ್ತು ಹತ್ಯೆ ಮಾಡಿದವನು ಎಷ್ಟು ಅಪರಾಧಿ ಇದ್ದಾನೋ, ಮಾಡೋಕ್ಕೆ ಇವತ್ತು ಈ ರೀತಿ ಸಹಕಾರ ಕೊಟ್ಟವರು ಅಷ್ಟೇ ಅವರು ಇಂಪಾರ್ಟೆಂಟ್ ರೋಲಲ್ಲಿ ಪ್ಲೇ ಮಾಡಬೇಕಾಗಿತ್ತು. ಆದರೆ ಮಾಡೋದ್ರಲ್ಲಿ ವೈಫಲ್ಯ ಹೊಂದಿದ್ದಾರೆ. ಮತ್ತು ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಇವತ್ತು ಲಾ ಆ್ಯಂಡ್ ಆರ್ಡರ್ ಅಂತಕ್ಕಂಥದ್ದು ಕುಸಿದು ಹೋಗಿದೆ. ಯಾರೂ ಯಾರಿಗೂ ಕೇಳಲಾರದಂಥ ಪರಿಸ್ಥಿತಿಯಲ್ಲಿದ್ದಾರೆ. ಇವತ್ತು ಈ ರೀತಿಯಾದಂಥ ಕೃತ್ಯ ಶಕ್ತಿಗಳನ್ನು ಮಾಡ್ತಕ್ಕಂಥ ಶಕ್ತಿಗಳಿಗೆ ಸಂಪೂರ್ಣ ಧೈರ್ಯ ತುಂಬತಕ್ಕಂಥ ಕೆಲಸ ಸರ್ಕಾರದ ಕಡೆ ಆಗ್ತಾ ಇದೆ ಅಂತಕ್ಕಂಥ ಗುಮಾನಿ ಇವತ್ತು ಜನರಲ್ಲಿ ಬರ್ತಾ ಇದೆ. ನೋಡಿ, ಅವ್ರಿಗೆ ಈಗಾಗಲೇ ಪರಮ ಪೂಜ್ಯ ಜಗದ್ಗುರುಗಳು ಹೇಳಿದ್ದಾರೆ, ಅವರು ಇನ್ನೂ ಎರಡು ಮಕ್ಕಳಿದ್ದಾರೆ, ಅವ್ರಿಗೆ ಎಜುಕೇಶನ್ ಏನು ಬೇಕೋ ಅದನ್ನು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಕೂಡ ನಿನ್ನೆ ಬಂದು ಅವ್ರಿಗೆ ಏನು ಮಾತಾಡಬೇಕು ಅದು ಮಾತಾಡುವಂಥ ಕೆಲಸವನ್ನು ಮಾಡಿದ್ವಿ. ಅವ್ರಿಗೆ ಏನು ಸಹಕಾರ ಬೇಕೋ ಅದನ್ನು ಮಾಡುವಂಥದ್ದು ಮಾಡ್ತಾ ಇದೆ. ಉಳಿದ ಅವ್ರಿಗೆ ಏನಾದರೂ ಸಹಕಾರ ಇತ್ತಂದ್ರೆ ಅದನ್ನು ನಿನ್ನೆ ಇಲಾಖೆಯವರಿಗೆ ನಾನು ಮಾತಾಡಿದ್ದೇನೆ, DC ಅವರಿಗೆ ಮಾತಾಡಿದ್ದೀನಿ, ಕಮಿಷನರ್ ಅವರಿಗೆ ಮಾತಾಡಿದ್ದೀನಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಿದ್ದೀನಿ, ತಹಸೀಲ್ದಾರ್ಗೆ. ಅವ್ರ ಕಡೆ ಸರ್ಕಾರ ಕಡೆಯಿಂದ ಏನಾದರೂ ಸಹಕಾರ ಆಗಬೇಕು ಅದನ್ನೆಲ್ಲವನ್ನು ಕೂಡ ಮಾಡಿಸೋಂಥ ನಿಟ್ಟಿನಲ್ಲಿ ನಾವು ನಿಂತು ಮಾಡ್ತೀವಿ.
ಷಡ್ಯಂತ್ರದಿಂದ ಮಾಡ್ಕೊಂತ ಈಗೂ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾಣದ ಕೈ ಕೆಲಸ ಮಾಡ್ತಾ ಇದ್ದೇವೆ. ಇದರಿಂದ ನಮ್ಮ KPCC ಅಧ್ಯಕ್ಷರಾದ DK Shivakumar ಸಾಹೇಬರಿಗೆ ಮತ್ತು ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಎಲ್ಲರೂ ಕೂಡ ಈ ರೀತಿ ರಾಜ್ಯ ಸರ್ಕಾರ ದೇವರು ಎಲ್ಲ ಜನ ಆಶೀರ್ವಾದ ಮಾಡ್ಯಾರ, 136 ಸೀಟ್ ಕೊಟ್ಟಾರೆ. ಅದನ್ನು ಕಾಯ್ಕೋಬೇಕಂದ್ರೆ ಮೊದಲು ಸಾರ್ವಜನಿಕರು ಸುರಕ್ಷಿತವಾಗಿ ಇರಬೇಕು. ಇರ್ಬೇಕಂದ್ರೆ ಗೃಹ ಇಲಾಖೆ ಮಂತ್ರಿಗಳು ಭಾಳ ಎಚ್ಚೆತ್ತು ಕೆಲಸ ಮಾಡ್ಬೇಕು. ಆದ್ರೆ ಅವರು ಮಾಡಲಿಲ್ಲ.
ರಾಜ್ಯದಲ್ಲಿ ಕಾನೂನೇ ಇಲ್ಲ ಅಂತ್ರಿ.
ಕಾನೂನು ಒಂದ್ ದೃಷ್ಟಿಯಿಂದ ಬರೀ ಪೇಪರ್ನಲ್ಲಿ ಇದ್ರೆ ನಡೆಯಂಗಿಲ್ಲ, ಕಾನೂನು ನಡೆಸೋರೇ ಬೇಕಲ್ಲ. ಗೃಹ ಇಲಾಖೆ ವೈಫಲ್ಯ ಇದೆ. ಗೃಹ ಇಲಾಖೆ ಮಂತ್ರಿಗಳು ಚೇಂಜ್ ಆಗಬೇಕು. ಈ ಆಯುಕ್ತರನ್ನ ಇಮಿಡಿಯೇಟ್ಲಿ IPS ಆಫೀಸರ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಬೇಕು. ನಾನು ಪದೇ ಪದೇ ಒಂದು ತಿಂಗಳಿಂದ ಹೇಳ್ಕೊಂತ ಬರತ್ತೀನಿ, ಇದು ರಾಜ್ಯ ಸರ್ಕಾರದ ಒಂದು ಆಯುಕ್ತರದ ಕೆಲಸ. ಆಯುಕ್ತರು ಈ ರೀತಿ ಬೇಜವಾಬ್ದಾರಿತನದಿಂದ ಹೇಳಿಕೆ ಕೊಡ್ತಾರೆ.
ಅಲ್ಲ, ಉತ್ತರ ಪ್ರದೇಶದಾಗ ಈ ರೀತಿ ಅಂತ ಏನಾದ್ರು?
ನಾನು ಅನೇಕ ಬಾರಿ ಈಗೂ ಕೂಡ ನಾನು ಒತ್ತಾಯ ಮಾಡ್ತೀನಿ, ಯಾಕೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಕ್ರಮ ತಗೋತಾರೆ, ಆ ರೀತಿ ನಮ್ಮ ರಾಜ್ಯದಲ್ಲಿ ಕೂಡ ತಾವು ತಗೋಬೇಕಲ್ಲ. ಯಾವ ರೀತಿಯಲ್ಲೇ UP Yogi Adityanath ಅವರು ಮನೆಗೆ ಬುಲ್ಡೋಜರ್ ಹಚ್ತಾರೆ, ಎನ್ಕೌಂಟರ್ ಮಾಡಿಸ್ತಾರೆ. ಯಾಕೆ ನಮ್ಮ ಮುಖ್ಯಮಂತ್ರಿಗಳ ಕಡೆ ಇಲ್ವಾ? ನೀವು ಅದನ್ನು ಮಾಡಬೇಕಲ್ಲ. ಅದಕ್ಕೆ ನಾನು ಕೇಳ್ತೀನಿ, ಹೈದರಾಬಾದ್ ಅಂತ ಹೈದರಾಬಾದ್ ನಮ್ಮ ಹುಬ್ಬಳ್ಳಿ ಇಲ್ಲೇ ಪಕ್ಕದ ಪಗಡಿ ಓಣಿಯಲ್ಲಿ ಇರ್ತಕ್ಕಂಥ ಸಜ್ಜನ್ ಸಾಹೇಬರು 3 ಎನ್ಕೌಂಟರ್ ಮಾಡ್ತಾರೆ ಅಂತ IPS officer, ದಕ್ಷ ಆಫೀಸರ್ ಹಾಕಿರಲ್ಲ. 6 ಗುಂಡು ಕೊಟ್ಟು ಅವ್ರ ನೌಕರಿಗೆ ತಗೊಂಡು ಅವ್ರನ್ನ ಎಲ್ಲ ಈ ರೀತಿ ಅವ್ರಿಗೆ ಎಲ್ಲ ಬಂದೋಬಸ್ತ್ ಕೊಟ್ಟು ವೆಪನ್ಸ್ ಕೊಟ್ಟು ಏನು ಅವನ್ನ ಜಂಗ್ ಇಡಕ್ ಕೊಟ್ಟಿರಿ, ಆದೇಶ ಮಾಡ್ರಿ ಅವ್ರಿಗೆ. ಯಾಕೆ ನಿಮ್ಮ ಆದೇಶನ ಕಾಯ್ಬೇಕು? ಅವ್ರೆ ಮಾಡಿ ಒಂದು ಮಾದರಿಯಾಗಿ.
ಯಾವ ತರ ಶಿಕ್ಷೆ ಕೊಡ್ಬೇಕು? ಉತ್ತರ ಪ್ರದೇಶ ಮಾದರಿ ಆಗ್ಬೇಕು ಸರ್.
ನಾನಂತೂ ಒಂದೇ ಸಾರ್, ಯಾವ ರೀತಿ ಉತ್ತರ ಪ್ರದೇಶದಲ್ಲಿ ಹೆಂಗೆ ಎನ್ಕೌಂಟರ್ ಮಾಡ್ತಾರೆ ಇಂಥದ್ದು, ಬರೇ ಹುಡುಗಿಯರು ಚುಡಾಯಿಸಿದ್ರೆ, ಬರೇ ವೇಲ್ ಜಗ್ಗಿದ್ರೆ ಮರ್ಡರ್ ಆಗಿರ ಎನ್ಕೌಂಟರ್ ಮಾಡ್ಸ್ಯಾರ. ವೇಲ್ ಜಗ್ಗಿದ್ರೆ ಹಾಡಾಗಲ 5:30ಗೆ ಬಂದು ಮನೆಗೆ ಬಂದು 4 ಮಂದಿ ಎದುರಿಗೆನೆ ಮರ್ಡರ್ ಮಾಡ್ತಾನಂದ್ರೆ ಈ ರೀತಿ ನಡೆದ್ರೆ ಮತ್ತೆ ಯಾರು ಇದಕ್ಕೆ ಜವಾಬ್ದಾರಿ? ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು DCM ಅವರಿಗೆ ಉತ್ತರ ಪ್ರದೇಶ ಮಾಡೆಲ್ದಲ್ಲಿ ಮತ್ತು ಹೈದರಾಬಾದ್ ಮಾಡೆಲ್ನಲ್ಲಿ ಈ ಹುಬ್ಬಳ್ಳಿಯಲ್ಲಿ ನಡೆದ್ರೆ ಇಡೀ ರಾಜ್ಯ ಎಚ್ಚೆತ್ತಾಕೈತಿ.
ಉತ್ತರ
ಇಲ್ಲ ಅಂದ್ರೆ ಈಗ ಉತ್ತರ ಕರ್ನಾಟಕನಾಗ ನಾನಾಗಲೇ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮವರೇ ಆದ ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮಾಡ್ತೇವೆ, ತಾವು ಕೂಡ ಯೋಗಿ ಆದಿತ್ಯನಾಥ ಆಗ್ಬೇಕು.
ಅಲ್ಲ, ಸಿದ್ದರಾಮಯ್ಯನವ್ರಿಗೆ ಹೇಳ್ತೀರಿ ನೀವು?
ಇಲ್ಲ ಅಂದ್ರೆ ಹಿಂಗ ಕಾನೂನು ನೀವು ಸಡ್ಲು ಬಿಟ್ಕೊಂತ ಹೋದ್ರೆ ಯಾವುದೋ ಕಾಣದ ಕೈ ತಮಗೆ ಕನ್ಫ್ಯೂಷನ್ ಮಾಡಿ ದಿಕ್ಕು ತಪ್ಪಿಸಿ ತಮ್ಮನ್ನೆಲ್ಲ ಹತ್ತಿಕ್ಕಿಟ್ಟು ತಮ್ಮ ಗಮನಕ್ಕೆ ಬರಲಾರ್ದಂಗೆ ನೋಡಿಕೊಂಡು ಯಾವ ರೀತಿ ತಾವು ಷಡ್ಯಂತ್ರ ಮಾಡ್ತಾ ಬಂತ ಇದ್ದಾರೆ, ಅವ್ರಿಗೂ ಕೂಡ ಎಚ್ಚೆತ್ತಾಗಬೇಕು. ಇದು ಸ್ಪೆಷಲ್ ಮೀಟಿಂಗ್ ತೊಗೋಬೇಕು, ತಾವು ಆ್ಯಕ್ಷನ್ ತೊಗೋಬೇಕಂತ ನಾನು ಬೇಡ್ತೀನಿ.
ಪ್ರತಿಭಟನೆ ಆಗಕ್ ಕಾರಣ ಹತ್ಯೆಗಳು ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಲವ್ ಜಿಹಾದ್ ಅಂತ ಕೂಡ ಒಂದ್ ಹೇಳ್ಬೋದ್ರಿ. ಆಮೇಲೆ ಪ್ರೀತಿ ಪ್ರೇಮದ ಪಾಶದೊಳಗ ಹಾಕೊಳ್ಳೋದು, ಹುಡುಗಿ ನಿರಾಕರಣೆ ಮಾಡಿದ್ರು ಮರ್ಡರ್ ಮಾಡೋದು. ಸೊ ಇಲ್ಲಿವರೆಗೂ ನಾವು ಕ್ರೈಮ್ ಟಿವಿನಲ್ಲಿ ನೋಡ್ತಾ ಇದ್ವಿ, ಇವಾಗ ಹುಬ್ಳಿನಲ್ಲಿ ಆಗ್ತಾ ಇರೋದ್ ನೋಡಿದ್ರೆ ನಮಗ ವಿಚಿತ್ರ ಆಗ್ತಾ ಇದೆ ರೀ. ಅಂದ್ರ ನಮಗ್ ಕೂಡ ಭಯ ಆಗಿದೆ ಇವಾಗ. ಸರ್ಕಾರ ಮೇಲಂತೂ ಭರವಸೆ ಇಡಾಕು ಆಗ್ತಾ ಇಲ್ಲ, ಪೊಲೀಸರ ಮೇಲೂ ಆಗ್ತಾ ಇಲ್ಲ, ಯಾವ್ದು ನಮಗ್ ಕಾನೂನು ರಕ್ಷಣೆ ಇಲ್ಲ, ಸಿಗ್ತಾ ಇಲ್ಲ. ಸೊ ಸರ್ಕಾರಕ್ಕೆ ನಾವ್ ಕೇಳ್ತಾ ಇರೋದು ಇದು ಒಂದೇ, ನಮಗ್ ಕಾನೂನಿಂದ ಇದ ರಕ್ಷಣೆ ಕೊಡ್ಲಿ, ಮಹಿಳೆಯರಿಗೆ ವಿಶೇಷವಾಗಿ ಭದ್ರತೆ ಕೊಡ್ಲಿ ಅಂತ ನಾನು ಸಿದ್ದರಾಮಯ್ಯ ಸರ್ಕಾರ ಅವ್ರು ಕೇಳ್ಕೊಳಕ್ ಇಷ್ಟಪಡ್ತೀನಿ.
ಯಾವ ತರ ಬೇಕು ಮೇಡಮ್ ನಿಮ್ಗೆ ಮಹಿಳಾ ರಕ್ಷಣೆ ಅಂತ?
ಸೊ ಅಂದ್ರೆ ಇವಾಗ ಹೇಳ್ತಾರಲ್ರಿ, ನೀವ ಈಗ ಕೆಲವೊಬ್ರೆಲ್ಲ ಹೇಳ್ತಾ ಇದ್ದಾರ, ನೀವ ಇದು ಪ್ರೊಟೆಸ್ಟ್ ಇದನ್ನ ಇಟ್ಕೊಡ್ರಿ, ಅಂದ್ರ ಯಾರಾದ್ರೂನು ಒಂದ್ ಸೆಕ್ಯೂರಿಟಿ ಇಟ್ಕೊಡ್ರಿ ಅಂತ ಇದಾರೆ. ಅದ ಈಗ ಬಡವ್ರು ಇರ್ತಾರ ಸರ್, ಎಲ್ಲಾರ್ಗು ದುಡ್ಡು ಕೊಟ್ಟು ಇಟ್ಕೊಳ್ಲಿಕ್ ಆಗಲ್ಲ. ಸೊ ಹೀಗಿರುವಾಗ ಈಗ ಇವ್ರು 2000 ರೂಪಾಯಿ ಗ್ಯಾರಂಟಿ ಆದಿದ್ ಹೇಳ್ತಾ ಇದಾರಲ್ಲ, ಅದನ್ನೇ ದುಡ್ಡು ನಮಗ್ ತಿಂಗಳ 10,000 ರೂಪಾಯಿ ಆಗ್ಲಿ ಸೆಕ್ಯೂರಿಟಿ ಇಡ್ತೇವೆ ನಾವು.
ಸೊ ಇದಕ್ ಮಾಡ್ಲಿ ಸರ್ಕಾರ.
ಸರ್, ಯಾವ್ದು ಪೊಲೀಸ್ ಸಿಬ್ಬಂದಿ ಅನ್ನೋದು ಸೆಕ್ಯೂರಿಟಿ ಇಟ್ಕೋರಿ ಅಂತ ಹೇಳಿ ಅನ್ನೋದು ತಪ್ಪು. ಯಾಕಂದ್ರೆ ಪೊಲೀಸ್ ಇರೋದ ನಮ್ ರಕ್ಷಣೆಗಾಗಿ ಸರ್. ಪೊಲೀಸ್ ಇರೋದ ನಮ್ ರಕ್ಷಣೆ. ನಮ್ ಟ್ಯಾಕ್ಸ್ ಡಾಲರ್ ಎಲ್ಲ ಸ್ಯಾಲ್ರಿ ಸಿಗ್ತೈತಿ. ಪೊಲೀಸ್ ಇರೋದ, ಸರ್ಕಾರ ನಡೆಯೋದು ನಮ್ ಟ್ಯಾಕ್ಸ್ ಲಿಂದ. ಆದ್ರೆ ಅವ್ರು ನಮ್ಗ ರಕ್ಷಣೆ ಕೊಟ್ಟಿಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕ್ರಿ ಸರ್? ನಾವೇನ್ ಮಾಡ್ಬೇಕು ಹೇಳ್ರಿ? ನಾವ್ ಮಹಿಳೆಯರಿಗೆ ರಕ್ಷಣೆ ಬೇಕು. ನಮ್ ಮಹಿಳೆಯರಿಗೆ ಆರಾಮ್. ನೀವು ಹೇಳ್ರಿ, ನೀವು ರಾತ್ರಿ ಮಟ್ಟ ನೀವು ದುಡ್ದು ಬರ್ರಿ, ತಿಂದ ದುಡ್ದು ಬರ್ರಿ, ಆರಾಮಿರ್ರಿ, ನಾವ ನಿಮ್ಗೆ ರಕ್ಷಣೆ ಕೊಡ್ತೀವಿ ಅಂದ್ರೆ ನಾವ್ ಫ್ರೀಡಮ್ ಬೇಕು, ನಮಗ್ ಫ್ರೀಡಮ್ ಬೇಕು ಮತ್ ನಮ್ಗ ಸುರಕ್ಷಿತ ಬೇಕು, ಸುರಕ್ಷಾ ಬೇಕು. ಹಾಗಾದ್ರೆ ನಮ್ ಫ್ರೀ ಅಂತ ಹೇಳಿ ಗ್ಯಾರಂಟಿ ಕೊಟ್ಟ ನಮ್ಗೆ ಇನ್ನೊಂದ್ಸಲ ಅಬ್ಲಾ ಮಾಡತ್ತಾರ, ಅಬ್ಲಾ ನಾರಿ ಮಾಡತ್ತಾರ ಅವ್ರು ಅಷ್ಟೇ ನಮ್ಗೆ.
ಗಾಂಧೀಜಿ ಅವ್ರು ಹೇಳ್ತಾ ಇದ್ರು ಸರ್, 12 ಗಂಟೆ ಮಧ್ಯರಾತ್ರಿಯಲ್ಲಿ ಮಹಿಳೆ ಓಡಾಡಿದ್ರ ಅವತ್ತು ನಮಗ್ ಸ್ವಾತಂತ್ರ್ಯ ಸಿಕ್ಕ ಹಾಗೆ ಅಂತ ಹೇಳ್ತಾರೆ. ನಮಗ್ 9 ಗಂಟೆಗೆ ಓಡಾಡಕ್ ಭಯ ಆಗ್ತಾ ಇದೆ, ಇವಾಗ 12 ಗಂಟೆ ದೂರ ಆತ್. ಸೊ ಅದಕ್ಕ ನಾ ದಯವಿಟ್ಟು ಸರ್ಕಾರ ಕೇಳ್ಕೊಳ್ಳೋದು ಏನಂದ್ರಿ, ಪ್ರತಿಯೊಂದು ಮಹಿಳೆಯರಿಗೆ ರಕ್ಷಣೆ ಸಿಗ್ಬೇಕಂತ ಕೇಳ್ತಾ ಇದ್ದೀನಿ. ಯಾವ್ದು ಇದ ಹತ್ಯೆ ಆಗುದಾಗ್ಲಿ, ಲವ್ ವಿಷಯವಾಗಿ.
ಕಾಲೇಜ್ ಇಲ್ಲ, ಕಾಲೇಜ್ ಕ್ಯಾಂಪಸ್ ಒಳಗ್ ಬಂದ, ಕಾಲೇಜ್ ಕ್ಯಾಂಪಸ್ ಒಳಗ್ ಬಂದ, ಗೇಟ್ ಒಳಗ್ ಬಂದ ಮರ್ಡರ್ ಆಗ್ತೈತಿ. ಮತ್ ಮನಿ ಒಳಗ್ ನುಗ್ಗಿ ಮರ್ಡರ್ ಮಾಡ್ತಾರಂದ್ರೆ ಇವ್ರಿಗೆ ಧೈರ್ಯ ಬಂದಿದ್ ಯಾವಲ್ಲ, ಎಲ್ಲಿಂದ?
ಎಲ್ಲಿದಿದೆ
ಇವ್ರಿಗೆ ಎಲ್ಲಿಂದ ಧೈರ್ಯ ಬಂದೈತಿ ಅಂತ ಹೇಳಿ ಅಷ್ಟೇ ನಮಗ್ ಬೇಕು. ಇವ್ರಿಗೆ ಸಪೋರ್ಟ್ ಮಾಡೋರು ಯಾರು? ಇವ್ರಿಗೆ ಯಾರು ಸಪೋರ್ಟ್ ಐತಿ ಅಷ್ಟೇ. ಅಷ್ಟ್ ಇವ್ರು ಇದ್ ಮಾಡತ್ತಾರ, ಉಬ್ಳಾತಾರಲ್ಲ, ಇವ್ರ ಸಪೋರ್ಟ್ ಇದ್ದಿದ್ ಎಲ್ಲಿಂದ ಅಷ್ಟೇ ಬೇಕೈತಿ. ಇವ್ರಿಗೆ ಯಾರು ಸಪೋರ್ಟ್ ಐತಿ?
Yeah.